ಕಡಿಮೆ ಬಂಡವಾಳ, ಹೆಚ್ಚು ಲಾಭ, ಕಡಿಮೆ ಕೂಲಿ ಕಾರ್ಮಿಕರನ್ನ ಬಳಸಿಕೊಂಡು ಯಾವುದಾದರೂ ಉದ್ಯಮ ಇದ್ದರೆ ಅದು ಮೀನುಗಾರಿಕೆ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ ಬಿಡದಿಯ ಹುಚ್ಚಮ್ಮ ದೊಡ್ಡಿ ನಿವಾಸಿ ಜಗದೀಶ್. ಕೋವಿಡ್ ಟೈಮ್ನಲ್ಲಿ ಕೆಲಸ ಕಳೆದುಕೊಂಡಾಗ ಜಗದೀಶ್ ಅವರ ಕೈ ಹಿಡಿದದ್ದು ಮೀನುಗಾರಿಕೆ. 2020ರಲ್ಲಿ ಜೀವನೋಪಾಯಕ್ಕೆ ಸಣ್ಣ ಪ್ರಮಾಣದಲ್ಲಿ ಮತ್ಸ್ಯ ಕೃಷಿ ಆರಂಭಿಸಿದ ಇವರು ಜಿಕೆ ಅಕ್ಷ ಫಾರ್ಮ್ ಹೆಸರಿನಲ್ಲಿ ಮೀನು ಹಾಗೂ ಮೀನುಮರಿಗಳ ಪಾಲನಾ ಕೇಂದ್ರ ತೆರೆದರು. ತಮ್ಮದೇ ಜಮೀನಿನಲ್ಲಿ ತೊಟ್ಟಿಗಳನ್ನ ನಿರ್ಮಿಸಿ ಮೀನುಮರಿ ಸಾಕಾಣಿಕೆ ಮಾಡಿದರು. ಈ ಕೃಷಿಯನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸಲು ಮೀನುಗಾರಿಕೆ ಇಲಾಖೆಯಿಂದ ಪ್ರಧಾನ ಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ 50 ಲಕ್ಷ ಸಬ್ಸಿಡಿ ದರದಲ್ಲಿ ಸಾಲ ಪಡೆದು 3 ಎಕರೆ ಪ್ರದೇಶದಲ್ಲಿ ಮೀನು ಸಾಕಣೆ ಕೃಷಿ ಆರಂಭಿಸಿದರು. ಕಾಟ್ಲಾ, ರೋಹು, ಕಮಲ್ ಕಾರ್ಪ್, ರೂಪನ್ ತಳಿಗಳ ಮರಿಗಳ ಸಾಕಣೆ ಜೊತೆ ಮನೆಗಳಲ್ಲಿ ಸಾಕುವ 4ರಿಂದ 5 ರೀತಿಯ ಅಲಂಕಾರಿಕ ಮೀನುಗಳನ್ನ ಸಾಕುತ್ತಿದ್ದಾರೆ. ಕೆರೆಗಳಲ್ಲಿ ಮೀನು ಸಾಕಣೆ ಮಾಡುವ ಟೆಂಡರುದಾರರಿಗೆ ಉತ್ತಮ ತಳಿಯ ಮೀನುಮರಿಗಳನ್ನ ಸರಬರಾಜು ಮಾಡಿ ತಮ್ಮ ಮತ್ಸ್ಯ ಕೃಷಿ ವಿಸ್ತರಿಸುತ್ತಿದ್ದಾರೆ.